ಇದೆ. ತಲೆ ಬಾಚ್ಕೊಳ್ಳಿ, Powder ಹಾಕೊಳ್ಳಿ, ಥಿಯೇಟರ್ಗೆ ಬನ್ನಿ, ಪಾಪ್ಕಾರ್ನ್ ತಿಂದು ಎಂಜಾಯ್ ಮಾಡಿ ಮನೆಗೆ ಹೋಗೋಕ್ಕೆ ಈ ಥರ ಆ ಥರ ಇದು ಆ ಥರ ಒಂದು ಸಿನಿಮಾ ಅಂತ ಹೇಳ್ಬೋದು.
ಓಕೆ, ಶರ್ಮಿಳಾ ಅಂದಿದ ತಕ್ಷಣ ನಮ್ಗೆ ಯಾವಾಗಲೂ ಗ್ಲಾಮರಸ್ ಮತ್ತು ಬಬ್ಲಿ ಕರಿ ಕ್ಯಾರೆಕ್ಟರ್ಗಳಲ್ಲೇ ಹೆಚ್ಚಾಗಿ ನಾವು ನೋಡ್ತೀವಿ.
ಇಲ್ಲ, ಇವಾಗ ತುಂಬ ವರ್ಷ ಆಗಿದೆ, ಈಗ ಬಬ್ಲಿ ಕರೆಯೋಕ್ಕಾಗಲ್ಲ.
ಇಲ್ಲ, ಆಗಲ್ಲ ಬಬ್ಲಿ.
ಪ್ರತಿಯೊಂದು ಹೀರೋನು ಬಬ್ಲಿ ಸ್ವೀಟು.
ನಮ್ಗೆ ಈಗಲೂ ನನಗೆ ಶರ್ಮಿಳಾ ಅಂದಿದ ತಕ್ಷಣ ಸಜನಿ ಅಂತ.
ಈ ಸಿನಿಮಾ ನೋಡಿದಾಗ ಬಬ್ಲಿ ಗಿಬ್ಲಿ ಎಲ್ಲ ಏನಿಲ್ಲ, ಎಲ್ಲ ಪಂಚಸ್ ಎಲ್ಲ ಇದೆ.
ಅಲ್ಲಲ್ಲ, ನಾನು ಒಂದು ನಿಮಿಷ, ನಾನು ಪೂರ್ತಿ ಹೇಳ್ತೀನಿ. ನಿಮಗೆ ಒಬ್ಬ ನಟಿ ಅಂತಂದಾಗ, ನಟಿ ಅಂದಿದ ತಕ್ಷಣ ನಾನು ಈ ಥರ ಕ್ಯಾರೆಕ್ಟರ್ ಮಾಡಬೇಕಪ್ಪ, ಈ ಥರ ಒಂದು ಪಾತ್ರ ಮಾಡಬೇಕಂತ ಪ್ರತಿಯೊಬ್ಬರಿಗೂ ಒಂದೊಂದು ಅವ್ರದ್ದೇ ಆದ ಒಂದು ಡ್ರೀಮ್ ರೋಲ್ ಅಂತ ಇರುತ್ತೆ.
ಅವರು ನಗ್ತಾ ಇದ್ದಾರೆ. 100%, ಯಾ.
ಶರ್ಮಿಳಾ ಅವ್ರಿಗೆ ಆ ಥರದ ಪಾತ್ರಗಳು ಇನ್ಸ್ಪೈರ್ ಮಾಡಿರೋಂಥ ಪಾತ್ರಗಳು ಯಾವ್ದನ ಇದೆಯಾ ಮಾಡಬೇಕು ಅಂತ ಅನ್ಸಿರೋದು?
ನನಗೆ ಆ್ಯಕ್ಚುಲಿ ತುಂಬ ಸಿನಿಮಾ ಇದೆ. ಅಂದರೆ ಒಬ್ಬರು ಆ್ಯಕ್ಟರ್ಗೆ ಯಾವತ್ತೂ ಒಂದೇ ಥರ ರೋಲ್ ಬೇಕು ಅಂತ ಯಾವತ್ತೂ ಅವ್ರು ದೇಲ್ ನೆವರ್ ಥಿಂಕ್. ಅಂದರೆ ಬೇರೆ ಬೇರೆ ನಾವು ಎಕ್ಸ್ಪೆರಿಮೆಂಟ್ ಮಾಡಬೇಕು, ನಾ ಏನೋ ಬೇರೆ ಥರ ಹೊಸತನ ಇರಬೇಕು ಒಂದು ಕ್ಯಾರೆಕ್ಟರ್ಗೆ. ಸೊ ಸಮಥಿಂಗ್ ನ್ಯೂ, ಸಮಥಿಂಗ್ ಯಾರು, ಸಮಥಿಂಗ್ ನೋಬಡೀಸ್ ಎವರ್ ಡನ್, ಆ ಥರ ಒಂದು ಪಾತ್ರ ಬಂದಿದ್ದರೆ ನಾನು ಡೆಫಿನೆಟ್ಲಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವು ಹೇಳಿದಂಗೆ I think ನಾನು ತುಂಬಾ ಕಮರ್ಷಿಯಲ್ ಫಿಲ್ಮ್ಸ್ ಮಾಡಿದ್ದೀನಿ ನನ್ನ ಕರಿಯರ್ ಸ್ಟಾರ್ಟ್ ಆದಾಗ. And I've done lot of those act, ಅದು 2-3 ಸಾಂಗ್ಸ್ ಇರುತ್ತೆ ಮತ್ತು 2-3 ಸೀನ್ಸ್ ಇರುತ್ತೆ ಹೀರೋಯಿನ್ಗೆ, ಅದೆಲ್ಲ ಮಾಡಿದ್ದೀನಿ. ಸೊ ಇವಾಗ it has to be something very challenging ನನಗೆ.
ಈ ಸಿನಿಮಾ Powder ಒಪ್ಕೊಳ್ಳೋದಕ್ಕೆ ನಿಮ್ಮ ಕಥೆಯಲ್ಲಿ ತುಂಬ ದಮ್ಮು ಅಂದರೆ ತುಂಬ ಆದ್ಯತೆ ಇದೆ ಅಂತನಾ, ಅಥವಾ ಪ್ರೊಡಕ್ಷನ್ ಹೌಸ್ ನೋಡಿ ಅಂತನಾ, ಅಥವಾ ನಿರ್ದೇಶಕ ನೋಡಿ ಅಂತ?
ಈ ಸಿನಿಮಾದಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆ. ಇವಾಗ ಒಂದು ಡಿಶ್ ಮಾಡಬೇಕಂದ್ರೆ ನಾವು ಕಿಚನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಇರಬೇಕಲ್ಲ. ಈ ಸಿನಿಮಾದಲ್ಲಿ ನಮ್ಮ ಪ್ರೊಡಕ್ಷನ್ ಆಗಿರಲಿ, ನಮ್ಮ KRG, ಇದು ಮೊದಲನೇ ಬಾರಿ ನಾನು ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು. ಸೊ ಆಲ್ವೇಸ್ ಮ್ಯಾನಿಫೆಸ್ಟೆಡ್ ನಾನು ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕಂತ ಇದು ಬಂತು. So definitely production house. Gultoo cinema ನಾನು ನೋಡಿದ್ದೆ, ಓ ಮೈ ಗಾಡ್, ನನಗೆ ಇಷ್ಟು ತುಂಬ ಇಷ್ಟ ಆಯಿತು. ಸೊ I said ಯಾವತ್ತೋ ಒಂದು ದಿವಸ ಇವ್ರ ಜೊತೆ ನಾನು ಕೆಲಸ ಮಾಡಬೇಕಂತ ಈ ಸಿನಿಮಾದಲ್ಲಿದೆ. ಆ್ಯಂಡ್ ಆಫ್ಕೋರ್ಸ್ ಒಂದು ಫಿಲ್ಮಲ್ಲಿ ನಾನು ಫೈಟ್ ಸೀಕ್ವೆನ್ಸಸ್ ತುಂಬ ಮಾಡಬೇಕು, I want to be a kind of a strong character ಅಂತ ನಾನು ಯೋಚನೆ ಮಾಡಿದ್ದೆ. ಈ ಸಿನಿಮಾದಲ್ಲಿದೆ ನನ್ನ ಪಾತ್ರ. And of course working with all of them, it's a wonderful experience. ಅಂದರೆ ನನಗೆ ಈ ಸಿನಿಮಾದಲ್ಲಿ ಬರೀ ಒಂದು ಡಿಸಿಷನ್ ಅಲ್ಲ, ಎಲ್ಲ ತುಂಬ ಕಾರಣಗಳಿದೆ why I.
ನಿಮ್ಮ ಸಿನಿಮಾ ಟ್ರೈಲರ್ ರಿಲೀಸ್ ಆದಾಗ ಸಖತ್ ಇಂಪ್ರೆಸಿವ್ ಆಗಿದೆ. ನಿಮಗೆ ಫೀಡ್ಬ್ಯಾಕ್ ಅಂತ ನಿಮ್ಮ ಮನೆಯವರಾಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಯಾರು ಬೆಸ್ಟು ಕ್ರಿಟಿಸೈಸ್ ಮಾಡಿದ್ರು?
See, criticism and positive ಎಲ್ಲ ಇರುತ್ತೆ ಸಿನಿಮಾದಲ್ಲಿ. That is the good thing about cinema ಅಲ್ಲ. ಇಟ್ಸ್ ಯಾವತ್ತೂ ಈಗ ಎಷ್ಟೊಂದು ದೊಡ್ಡ ದೊಡ್ಡ ಹಿಟ್ ಫಿಲ್ಮ್ಸ್ ಇದೆ, ಕೆಲವು ಜನರು ಅದಕ್ಕೂ ಕ್ರಿಟಿಸೈಸ್ ಮಾಡ್ತಾರೆ. There are small films which have not done well, but ಆದರೂ ಕೂಡ ಸಿನಿಮಾ ಚೆನ್ನಾಗಿರುತ್ತೆ. ಸೊ I think trailer ನೀವು ಹೇಳಿದಂಗೆ ಜನರಿಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅಂದರೆ ಕಾಮಿಡಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್
But I think as a personal audience person, ನಾನು ಒಂದು ಆಡಿಯನ್ಸ್ ಅದು ಹೋದಾಗ ನಾನು ಯಾವತ್ತೂ ಟ್ರೇಲರ್ಗೆ ನಂಬಲ್ಲ.
ಹ್ಮ್
because ಯಾಕಂದರೆ ಕೆಲವು ಸಿನಿಮಾದಲ್ಲಿ ಟ್ರೇಲರ್ ತುಂಬ ಚೆನ್ನಾಗಿರುತ್ತೆ, ಬಟ್ ಸಿನಿಮಾ ನೋಡಿದಾಗ ಆ ಥರ ಇಲ್ಲ, and vice versa.
ಹ್ಮ್ hmm Hmm.
So I think but ಆ film is also very strong. ಅಂದರೆ ನಮ್ಮ ಸಿನಿಮಾ ಪೌಡರಲ್ಲಿ I think trailer, just not the trailer, ಸಿನಿಮಾನು ತುಂಬ ಚೆನ್ನಾಗಿದೆ.